ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಬ್ಬು ಬೆಳೆಗಾರರ ಹೋರಾಟ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಹೋರಾಟ. ಬೆಳಗಾವಿಯಲ್ಲಿ ನಡೀತಿರೋ ಹೋರಾಟ ಬರೀ ಬೆಳಗಾವಿಗೆ ಸೀಮಿತವಾಗಿಲ್ಲ, ಅದು ರಾಜ್ಯವ್ಯಾಪಿ ವ್ಯಾಪಿಸಲು ಬಹುದು. ಮತ್ತು ಯಾವ ರೀತಿ ರೈತರ ಶಕ್ತಿ ಪ್ರದರ್ಶನವಾಗ್ತಾ ಇದೆ ಅಂದ್ರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಬೆಳಗಾವಿಯಲ್ಲಿ ರಾಜಕಾರಣಿಗಳ ತೂಕ ಕೇಳ್ಬೇಕಾ? ಒಬ್ರಿಗಿಂತ ಒಬ್ರು ದೊಡ್ಡವರಲ್ಲಿ, ಒಬ್ರಿಗಿಂತ ಒಬ್ರು ತಾಕತ್ತಿರೋರು, ಮೀಸೆ ತಿರುವವರು. ಆದ್ರೆ ಯಾರೂ ಬರ್ತಾ ಇಲ್ಲ ನೋಡಿ. ರೈತರ ಪರಿಸ್ಥಿತಿ ಹೇಗಾಗಿದೆ, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಈಗ ಆಕ್ರೋಶ ಸಿಡ್ದಿದೆ. ಇದು ಎಲ್ಲಿ ತನಕ ಹೋಗಬಹುದು ಅಂದ್ರೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಯಾವುದೇ ಬಗೆಯಲ್ಲಿ ಸಂಕಷ್ಟ ತಂದಿಡಬಹುದು, ಅಂತಹ ಹೋರಾಟ ರಾಜ್ಯವ್ಯಾಪಿ ನಡೆಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ರೈತರು ಕೊಟ್ಟಿದ್ದಾರೆ. ದಿನೇ ದಿನೇ ರೈತರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅಲ್ಲಿ ಬೆಂಬಲ ಕೊಡುವಂತಹ ಬೇರೆ ಬೇರೆ ಸಂಘಟನೆಗಳು, ಸಮುದಾಯಗಳು ಎಲ್ಲ ಸೇರ್ಕೊಳ್ತಿದ್ದಾವೆ. ಅಹೋರಾತ್ರಿ ಧರಣಿ, ರಾತ್ರಿ ಮಳೆ, ಚಳಿ, ಊಟ, ಉಪಚಾರ ಏನಿದೆ ಇಲ್ಲ ಅನ್ನೋದಿಲ್ಲ. ರೈತರು ನಮ್ಮ ಜೀವನ್ ಮರಣ ಹೋರಾಟ ಅಂತ ಭಾವಿಸಿ ಈಗ ಅಷ್ಟು ತೀವ್ರ ಸ್ವರೂಪದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಚುನ್ನಪ್ಪ ಪೂಜಾರಿ ಅವರಂತೂ ಎಚ್ಚರಿಕೆ, ಅಂತಿಮ ಸಂದೇಶ ಕೊಟ್ಟಿದ್ದಾರೆ. ನೀವು ಈ ರೀತಿ ನಮ್ಮನ್ನ ಮಣಿಸೋದಿಕ್ಕೆ, ತುಪ್ಪ ಸವರೋದಿಕ್ಕೆ ಬರ್ಲೇಬೇಡಿ, ಇದು ಒಂದು ದಿನದ ಹೋರಾಟ ಅಲ್ಲ, ಇದು ಬದುಕಿನ ಹೋರಾಟ ಅಂತ ಬಹಳ ಗಟ್ಟಿ ನಿಲುವಿನೊಂದಿಗೆ ಹೋರಾಟ ಮಾಡ್ತಿದ್ದಾರೆ ಬೆಳಗಾವಿ ರೈತರು, ಬಾಗಲಕೋಟೆ ರೈತರು, ಉತ್ತರ ಕನ್ನಡ ಭಾಗದಲ್ಲೂ ಕೂಡ ಆಕ್ರೋಶ ಸಿಡಿದಿದೆ ಕಬ್ಬು ಬೆಳೆಗಾರರಿಂದ. ಇದನ್ನ ರಾಜ್ಯವ್ಯಾಪಿ ವಿಸ್ತರಿಸೋದಿಕ್ಕೆ ದೊಡ್ಡ ಮಟ್ಟದ ತಯಾರಿ ಆಗಿರೋದೀಗ. ಆದ್ರೆ ವಿಷಾದನೀಯ ಪರಿಸ್ಥಿತಿ ಏನಪ್ಪಾ ಅಂದ್ರೆ, ಕತ್ತಿ ಅವರು ಬಂದಿಲ್ಲ ಅಲ್ಲಿ. ಒಬ್ರು ಬಿಗ್ ಲೀಡರ್ ಆ ಭಾಗದಲ್ಲಿ, ಜಾರಕಿಹೊಳಿ ಅವರು ಉಸ್ತುವಾರಿ ಸಚಿವರು, ಅವರು ಬಂದಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಏನೇ ಹೋರಾಟ ಆದ್ರೂ ಬರ್ತೀರಲ್ವಾ ನೀವು, ಇದಕ್ಕೆ ಯಾಕೆ ಬಂದಿಲ್ಲ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಇವರೆಲ್ಲ ದೊಡ್ಡ ದೊಡ್ಡ ನಾಯಕರು, ದೊಡ್ಡ ದೊಡ್ಡ ಮಂತ್ರಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರುಗಳೇ ಅಲ್ವಾ ಇವರು. ಬಹಳಷ್ಟು ಜನರದ್ದು ಡೈರೆಕ್ಟ್ ಆಗಿದೆ, ಇನ್ನು ಕೆಲವ್ರದ್ದು ಇಂಡೈರೆಕ್ಟ್ ಆಗಿದೆ. ಸಕ್ಕರೆ ಕಾರ್ಖಾನೆಗಳ ತುಂಬಾ ಜನ ರಾಜಕಾರಣಿಗಳಿದ್ದಾರೆ, ಎಲ್ಲಾ ಪಕ್ಷದಲ್ಲೂ ಇದ್ದಾರೆ. ಸೊ ಯಾವ ರಾಜಕಾರಣಿಗಳಿಗೂ ಬೇಕಾಗಿಲ್ವಾ ರೈತರ ಕಷ್ಟ? ಈಗ ಸಿಡದೆದ್ದು ಅವರ ಮಾತಿಗೆ ಮಣಿದು ಬಿಟ್ರೆ ನಮಗೆ ಕಷ್ಟ ಅಲ್ಲ ಅಂತ ಸರ್ಕಾರ ಕೂಡ ಆ ಮಾಲೀಕರ ಪರವಾಗಿ, ದೊಡ್ಡ ದೊಡ್ಡವರ ಪರವಾಗಿ ನಿಂತಿದೆಯಾ? ಸರಿಯಾಗಿ ಪಾಠ ಕಲಿಸ್ತೀವಿ ನೋಡ್ತೀರಿ ಅನ್ನುವಂಥ ಆಕ್ರೋಶ ಸಿಡ್ದಿದೆ. ಈಗ ಬಿಜೆಪಿಗರು ಕೆಲವರೆಲ್ಲ ಭೇಟಿ ಕೊಡ್ತಿದ್ದಾರಲ್ಲಿ. ಈಗ ವಿಜಯೇಂದ್ರ ಅವ್ರು ಹೋಗ್ತಿದ್ದಾರೆ ಅಲ್ಲಿ, ಮಹೇಶ್ ಕುಮಟಳ್ಳಿ, ಆ ಜಗದೀಶ್ ಶೆಟ್ಟರು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಸಂಸದರು, ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ಲ ಕೆಲವರೆಲ್ಲ ರೈತರ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಆದ್ರೆ ಎಲ್ಲಾರ್ದು ಇರೋದೇ ಇದು. ರಾಜಕಾರಣಿಗಳದ್ದು ಬಹುತೇಕರದ್ದು ಸಕ್ಕರೆ ಕಾರ್ಖಾನೆ ಇದೆ ಅಲ್ಲಿ, ಕಾಂಗ್ರೆಸ್ ಬಿಜೆಪಿ ಅಂತಲ್ಲ. ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಮುಂದುವರೆದ್ರೆ ಪರಿಸ್ಥಿತಿ ಕೈ ಮೀರಬಹುದು. ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಆಗಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಹೆಚ್ಚು ಕಡಿಮೆ ಆದ್ರೆ ಮಾತ್ರ ನೀವೇ ಜವಾಬ್ದಾರರು. ಯಾಕೆ ರೈತರು ನಿಮಗೆ ಬೆಳೆ ಬೆಳೆಯೋಕೆ ಬೇಕು. ಫ್ಯಾಕ್ಟ್ರಿಗಳೆಲ್ಲ ಇವರೇ ದೊಡ್ಡ ದೊಡ್ಡ ರಾಜಕಾರಣಿಗಳು. ಬೆಳಗಾವಿಯಲ್ಲಿ ಎಲ್ಲರದು ಆ ಎಲೆಕ್ಷನ್ನು ಈ ಎಲೆಕ್ಷನ್ನು ಪೈಪೋಟಿ. ಡಿ ಸಿ ಸಿ ಬ್ಯಾಂಕ್ election ಅಂತೆ, ಅಲ್ಲಿ ವಿದ್ಯುತ್ ಸಂಘದ ಎಲೆಕ್ಷನ್ ಅಂತೆ, ಇಲ್ಲಿ ಕಬ್ಬಿನ ಕಾರ್ಖಾನೆ ಎಲೆಕ್ಷನ್ ಅಂತೆ. ಈಗ ಅದೇ ಕಬ್ಬಿನ ಕಾರ್ಖಾನೆಯ ವಿರುದ್ಧ ಸಿಡಿದಿದ್ದಾರೆ ಜನ. ಆ ರೈತರ ಕಷ್ಟ ಕೇಳೋಕೆ ಯಾರೂ ಬರ್ತಿಲ್ಲ. ಮೀಸೆ ತಿರುವಿ ಎಲೆಕ್ಷನ್ ಮೇಲೆ ಎಲೆಕ್ಷನ್ ಮಾಡೋ ರಾಜಕಾರಣಿಗಳು ಯಾರೊಬ್ರು ಸ್ಪಾಟ್ ವಿಸಿಟ್ ಆಗ್ತಿಲ್ಲ. ಉಸ್ತುವಾರಿ ಸಚಿವರು ಬರ್ತಿಲ್ಲ, ಅಲ್ಲಿನ ಪ್ರಭಾವಿ ಮಂತ್ರಿಗಳು ಯಾರೂ ಬರ್ತಿಲ್ಲ. ನೋಡಿ ಎಷ್ಟು ಶೋಚನೀಯವಾಗಿದೆ ರೈತರ ಪರಿಸ್ಥಿತಿ ಅಂದ್ರೆ, ಮುತ್ತಿಗೆ ಹಾಕ್ತೀವಿ ಕಾರ್ಖಾನೆಗಳನ್ನೇ, ಬುಡಮೇಲು ಮಾಡ್ಬಿಡ್ತೀವಿ, ನಮ್ಮ ಭವಿಷ್ಯದ ಪ್ರಶ್ನೆ ಇದು ಅಂತ ನಿಂತಿದ್ದಾರೆ. ಆ ಕಾರ್ಖಾನೆ ಮಾಲೀಕರ ಜೊತೆ ಒಪ್ಪಂದ ಮಾಡ್ಕೊಂಡು ಕೂತಿದ್ದೀರಾ ಸಿದ್ದರಾಮಯ್ಯನವರೇ, ಉಸ್ತುವಾರಿ ಸಚಿವ Satish jarakiholi ಅವರೇ ಎನ್ನುವ ಆಕ್ರೋಶ ಸಿಡಿದಿದೆ ರೈತರಿಂದ. ಮುತ್ತಿಗೆ ಹಾಕಿಬಿಡ್ತೀವಿ, ಅದು ಎಷ್ಟು ದೊಡ್ಡವರು ಕಾರ್ಖಾನೆ ಆದ್ರೂ ಆಗಿರ್ಲಿ ಬುಡಬೇಲು ಮಾಡ್ಬಿಡ್ತೀವಿ ಅನ್ನುವಂಥ ಆಕ್ರೋಶ ಸಿಡ್ದಿದೆ. ಈಗ ಕಾರ್ಖಾನೆ ನಿರ್ವಹಿಸೋದಿಕ್ಕೂ ಬಿಡೋದಿಲ್ಲ ಇನ್ನು ಮುಂದೆ. ನಮಗೆ ಟನ್ಗಿಷ್ಟು ಅಂತ ಫಿಕ್ಸ್ ಮಾಡ್ತಿರೋ ಇಲ್ವೋ? ಫಿಕ್ಸ್ ಮಾಡಿದ್ರೆ ಬಚಾವು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಪ್ರತಿ ಟನ್ಗೆ ಆಗ್ಲೇಬೇಕು. ಅಲ್ಲಿ ಡಿ ಸಿ ಬರ್ತಾರೆ, ಮೂರ್ ಸಾವಿರದ ಒಂದೂರು, ನೂರೈವತ್ತು, ಇನ್ನೂರು ಫಿಕ್ಸ್ ಮಾಡಿಸ್ಕೊಡ್ತೀನಿ, ಕಾರ್ಖಾನೆ ಅವ್ರ ಹತ್ರ ಮಾತಾಡಿದ್ದೀನಿ ಅಂತ ಮನವೊಲಿಸೋಕೆ ಬಂದ್ರು. ಆದ್ರೆ ರೈತರು don't care. ದೊಡ್ಡ ನಾಯಕರು ಈಗ ಮೀಸೆ ತಿರುವವರು ಫಸ್ಟ್ ರೈತರ ಜೊತೆ ಬಂದು ನಿಂತ್ಕೊಳ್ಳಿ. ನಿಮಗೆ ನಿಜವಾಗಿಯೂ ರೈತರ ಕಾಳಜಿ ಇದ್ರೆ, ಇಲ್ಲ ಆ ರೈತರ ರಕ್ತ ಹೀರಿ ನಾವಲ್ಲಿ ರಾಜಕಾರಣ ಮಾಡ್ತೀವಿ, ಕಾರ್ಖಾನೆ ಮೇಲೆ ಕಾರ್ಖಾನೆ ಕಟ್ಕೊಂಡು ಮೆರಿತೀವಿ ಅಂದ್ರೆ ಸುಮ್ಮನೆ ಕೂತ್ಕೊಳ್ಳಿ, ನಿಮ್ಮನ್ನ ಮನೇಲೇ ಕೂರಿಸ್ತೀವಿ ಅಂತ ರೈತರು ಈಗ ಎಚ್ಚರಿಕೆಯನ್ನ ಕೊಟ್ಟಿರೋದು. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ಸ್ತಬ್ಧಗೊಂಡಿದೆ.
ಇಲ್ಲ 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 ಸರ್, ಈಗ ಕಬ್ಬಿಗೆ ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತೇಳಿ ರೈತರು ಪ್ರತಿಭಟನೆ ಮಾಡ್ತಾರೆ.
ಸರ್, ರಾಜ್ಯಾದ್ಯಂತ
ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ. ರೈತರ ಜೊತೆ ಮಾತಾಡಿದ್ರೆ ಸರ್ ಈ ಬಗ್ಗೆ?
ನೋಡಿ, ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ, ಅವ್ರ ಜೋಡಿ ಮಾತನಾಡಿದ್ದಾರೆ. ಅದು ಒಂದು ಹಂತಕ್ಕೆ ನಿ- ನಿರ್ಣಾಯಕ ಹಂತಕ್ಕೆ ಬ ಇಲ್ಲ, ನಿರ್ಣಾಯಕ ಹಂತಕ್ಕೆ ಬಂದಿದೆ. ಅದು ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ.
ಸರ್, ಈಗ ಆ, ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟು ಹೆದ್ದಾರಿಗಳನ್ನ ಬಂದ್ ಮಾಡ್
ಇಲ್ಲಿ ನೋಡಿರಿ, ಈಗ ಒಂದು ನಿಮಿಷ ರೀ, ಮೊದಲ ವಿಷಯ ತಿಳ್ಕೊಳ್ರಿ. ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ, ಅದು ನಮ್ಮಲ್ಲಿ ಅಧಿಕಾರ ಇಲ್ಲ. ಆದರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಕೊಡಿಸ್ಬೇಕು ಅನ್ನುವಂಥ ಹಂತಕ್ಕೆ ಮಾತನಾಡ್ ಮಾತುಕತೆ ನಡೀತಾ ಇದೆ. ಈಗಾಗಲೇ ನಿನ್ನೆ ರಾ ಸಾಯಂಕಾಲ ಡಿ ಸಿ ಮತ್ತು ಎಸ್ ಪಿ ಅವ್ರು ಹೋಗಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಇದೆ. ಅದು.
ಬೇಡಿಕೆ ಈಡೇರದೆ ಇದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆಯೋದು ಶತಸಿದ್ಧ ಅನ್ನುವಂಥ ಸಂದೇಶವನ್ನ ರವಾನಿಸಿದ್ದಾರೆ. ಅಧಿಕಾರಿಗಳು ಭೇಟಿ ಕೊಟ್ರೆ ಸೆಡ್ಡು ಹೊಡೆದು ಕಳಿಸ್ತಿದ್ದಾರೆ ರೈತರು. ತಂಟೆಗೆ ಬರಬೇಡಿ ನೀವು, ಫಸ್ಟ್ ನಿಮ್ಮ ರಾಜಕಾರಣಿಗಳನ್ನ ಕಳಿಸ್ಕೊಡಿ, ಇಲ್ಲೇ ಇಲ್ಲೇ ಮಾತುಕತೆ ಆಗಬೇಕು, ಅಂತಿಮ ಆಗಬೇಕು. ಸರ್ಕಾರ ಈಗ ಇವ್ರ ಜೊತೆ ಕೈ ಜೋಡಿಸ್ಕೊಂಡು ಬಾಯಿ ಮುಚ್ಕೊಂಡು ಕೂತಿದ್ಯಾ ಅನ್ನೋ ಆಕ್ರೋಶ ಎಷ್ಟು ವರ್ಷ ಸಹಿಸ್ಕೊಳ್ಳೋಣ ಅಂತ. ಮತ್ತೆ ಸಹಕಾರಿ ಸಕ್ಕರೆ ಇಲಾಖೆಯೆಲ್ಲ ಏನ್ ಮಾಡ್ತಿದ್ದಾರೆ ಮಿನಿಸ್ಟರು, ಏನ್ ನಡೆಸ್ತಿದೆ ಕರ್ನಾಟಕದಲ್ಲಿ ರೈತರ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಗಮನಿಸಿದ್ದೀರಾ ನೀವು ಅನ್ನುವಂಥ ಆಕ್ರೋಶ ಸಿಡಿದಿರೋದೀಗ. ಸಾರ್ವಜನಿಕ ಖಾಸಗಿ ಆಸ್ತಿಗಳಿಗೂ ಹಾನಿಯಾಗಬಹುದು, ಕಬ್ಬಿನ ದರ ನಿಗದಿ ಮಾಡದೆ ಇದ್ರೆ ನುರಿಸುವ ಸಕ್ಕರೆ ಕಾರ್ಖಾನೆಗಳಿಗೆ ಮುತ್ತಿಗೆ ಹಾಕ್ತೀವಿ, ಕಬ್ಬನ್ನ ರಸ್ತೆಗೆ ಸುರಿತೀವಿ, ಇದು ರಾಜ್ಯವ್ಯಾಪಿ ಹೋರಾಟ ಆಗುತ್ತೆ, ಸಿದ್ದರಾಮಯ್ಯ ಸರ್ಕಾರವನ್ನೇ ಶೇಕ್ ಮಾಡೋ ತನಕ ಈ ಹೋರಾಟ ನಡೆಯುತ್ತೆ ಅನ್ನುವಂಥ ಆಕ್ರೋಶ ಈಗ ಸಿಡಿದಿದೆ. ಜನ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ಲಕ್ಷಗಟ್ಟಲೆ ರೊಟ್ಟಿ ಕಳಿಸ್ಕೊಟ್ಟಿದ್ದಾರೆ, ತರಕಾರಿ, ದಿನಸಿ, ಆಹಾರ ಎಲ್ಲ ಕೊಟ್ಟು ಜನರೇ ಆ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂದ್ರೆ ರೈತರ ಕಣ್ಣೀರು ಜನಕ್ಕರ್ಥ ಆಗಿದೆ. ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಇವತ್ತು ಅರ್ಥನೇ ಆಗ್ತಿಲ್ಲ ಅನ್ನೋದೇ ಆಶ್ಚರ್ಯ. ವಿಶೇಷವಾಗಿ ಸಿದ್ದರಾಮಯ್ಯನವ್ರ ವಿರುದ್ಧ, ಕೆ ಎಲ್ ಇ ಎಸ್ ಅಧ್ಯಕ್ಷ ಪ್ರಭಾಕರ್ ಕೋರೆ ವಿರುದ್ಧ ರೈತರು ಆಕ್ರೋಶಕ್ಕೆ ಈಗ ಅಂದ್ರೆ ಆಕ್ರೋಶಕ್ಕೆ ಕಾರಣ ಆಗಿರೋದು ಅವರ ಧೋರಣೆ. ಜಿಲ್ಲಾ ಉಸ್ತುವಾರಿ ಸಚಿವ Satish jarakiholi ಅವರು ಏನ್ ಮಾಡ್ತಿದ್ದಾರೆ, ಪ್ರಭಾಕರ್ ಕೋರೆ ಅವರು ಏನ್ ಮಾಡ್ತಿದ್ದಾರೆ? ಮೊದಲು ಅವರು ಈ ಕಷ್ಟಕ್ಕೆ ಆನ್ಸರ್ ಮಾಡ್ಲಿ, ಸುಮ್ಮನೆ ದೊಡ್ಡ ನಾಯಕರು ಅಂತ ಪೋಸ್ ಕೊಟ್ರೆ ಸಾಲದು ಅಂತ ಹೇಳ್ತಿರೋದೀಗ ನೋಡಿ. ಮಹಾರಾಷ್ಟ್ರ ಮಾದರಿಯಲ್ಲಿ ಮಾಡ್ತೀರಾ ಇಲ್ವಾ? ಮೂರ್ ಸಾವಿರದ ಐನೂರು ರೂಪಾಯಿ ಬೇಕು ನಮಗೆ ಅಂತ ಹೇಳ್ತಿದ್ದಾರೆ. ತಮಿಳ್ನಾಡು ಮಾದರಿಯಲ್ಲಿ ನಾವು ಆರ್ ಎಸ್ ಎಸ್ ನಿರ್ಬಂಧ ಅಂತ ಹೇಳಕ್ ಬೇರೆ ರಾಜ್ಯ ಕಂಪೇರ್ ಮಾಡ್ಕೊಳಕ್ ಬರುತ್ತೆ ನಿಮ್ಗೆ. ಹಾಗಾದ್ರೆ ಪಕ್ಕದ ಮಹಾರಾಷ್ಟ್ರ ನೋಡ್ಕೊಂಡು ಇಲ್ಲಿ ಕಬ್ಬಿನ ಬೆಳೆಗಾರರಿಗೆ ನ್ಯಾಯ ಕೊಡಕ್ ಬರಲ್ವಾ ಅನ್ನುವ ಪ್ರಶ್ನೆ. ಇದಕ್ಕೇನು ಉತ್ತರ ಕೊಡ್ತೀರಿ? ಇಲ್ಲ ಸಲ್ಲದಕ್ಕೆಲ್ಲ ಮಿನಿಸ್ಟರ್ಗಳಿಗೆ ಪುರ್ಸೊತ್ತಿದೆ, ಆ ರಾಜ್ಯ ನೋಡಿ ಈ ರಾಜ್ಯ ನೋಡಿ ಅನ್ನೋದಕ್ಕೆ. ರೈತರಿಗೆ ನ್ಯಾಯ ಕೊಡಿಸೋದಕ್ಕೆ ನಿಮಗೆ ಪುರ್ಸತ್ತಿಲ್ವಾ? ನೋಡಿ, ಮೊನ್ನೆ ಅಷ್ಟೇ ಸಿವಿಕ್ ಸರ್ವೆ ರಿಪೋರ್ಟ್ಸ್ ಅಂದ್ರೆ ಸರ್ಕಾರದ ಪರ್ಫಾರ್ಮೆನ್ಸು, ಈ ಗ್ಯಾರಂಟಿ ರಿಪೋರ್ಟ್ ಹೊರಗಡೆ ಬಿತ್ತು. ಅದರಲ್ಲಿ ರೈತರೇ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ನೊಂದಿರೋರು, ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿದೆ ಅನ್ನುವಂಥ ಅಂಶಗಳನ್ನ ಸಿವಿಕ್ ಸಂಸ್ಥೆ ಎತ್ತಿ ಹಿಡಿದಿತ್ತು. ಸೊ ಅದಕ್ಕೆ ಫಲಿತಾಂಶ ಅನ್ನುವಂತೆ ಆಗ್ತಿರೋ ಹೋರಾಟ ಇದು. ಎಲ್ಲಾ ಬಗೆಯ ರೈತರು ನೊಂದಿದ್ದಾರೆ, ಎಲ್ಲಾ ಬೆಳೆಗಾರರು ನೊಂದಿದ್ದಾರೆ. ಭೂಕಬಳಿಕೆ ಮತ್ತೆ ಓವರ್ ಆಲ್ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ಅನ್ಯಾಯ ಆಗಿದೆ ಕೃಷಿ ಮತ್ತು ರೈತರಿಗೆ ಅಂತಾನೆ ರಿಪೋರ್ಟ್ ಹೇಳಿತ್ತು. ಈಗ ಕಬ್ಬು ಬೆಳೆಗಾರರು ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಮಾಲೀಕರುಗಳು, ಕಾರ್ಖಾನೆಯ ಮಾಲೀಕರುಗಳು ಸುಮ್ಮನೆ ತಲೆ ಅಲ್ಲಾಡಿಸಿ ಶಾಂತವಾಗಿ ಕೂತ್ಕೊಳ್ಳೋ ಸಮಯ ಅಲ್ಲ ಇದು ಅಂತ ವ್ಯವಸ್ಥೆಯ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾತ್ರಿ ಹಗಲು ಅನ್ನದೇ ಅಲ್ಲಿ ನಡೀತಿದೆ ಹೋರಾಟ. ವಿಷ ಕುಡಿದು ಆಸ್ಪತ್ರೆಗೆ ಸೇರ್ತಿದ್ದಾರೆ ರೈತರು. ಇಷ್ಟಾದ್ರೂ ಕೂಡ ಯಾಕ್ರಿ ಇವ್ರಿಗೆ ಕಾಣ್ತಿಲ್ಲ? ಗುರ್ಲಾಪುರ ಕಬ್ಬು ಹೋರಾಟಗಾರರ ಸಮಸ್ಯೆ ಈಗ ರಾಜ್ಯ ಮಟ್ಟಕ್ಕೆ ವ್ಯಾಪಿಸ್ತಿದೆ, ಹುಷಾರ್ ಅನ್ನುವಂಥ ಸಂದೇಶ. ಅದಕ್ಕೂ ಸಿದ್ದರಾಮಯ್ಯನವ್ರು ಹಾಗಾದ್ರೆ ತಲೆ ಕೆಡಿಸ್ಕೊಳ್ಳಲ್ವಾ? ರಾಜಕಾರಣ ಮಾಡೋದಿಕ್ಕೆ ಆ ಭಾಗದಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಮುಂದಕ್ಕೆ ಬರ್ತಾರೆ. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದ ಜನರ ಸಮಸ್ಯೆ ಅಂತ ಬಂದಾಗ ಯಾರೂ ಮುಂದಕ್ಕೆ ಬರಲ್ಲ ಅನ್ನುವಂಥ ಆಕ್ರೋಶ ಇದೀಗ ಒಂದು ವಾರದ ಹತ್ತತ್ರ ಬರ್ತಿದೆ. ಐದಾರು ದಿನ ಆಗೋಯ್ತು. ಇನ್ನೆಷ್ಟು ದಿನ ರೈತರನ್ನು ಬೀದಿಲಿ ಮಲಗಿಸ್ತೀರಿ? ಆ ರೈತರ ಕಷ್ಟ ಕಾಣೋದೇ ಇಲ್ವಾ ನಿಮಗೆ? ಸರ್ಕಾರ ಕೂಡಲೇ ಸ್ಪಂದಿಸಬೇಕಾಗಿದೆ. ಉಸ್ತುವಾರಿ ಸಚಿವರು, ಬೇರೆ ಬೇರೆ ಮಂತ್ರಿಗಳು, ಪ್ರಭಾವಿಗಳೆಲ್ಲರೂ ಮೊದಲು ಸ್ಪಾಟ್ಗೆ ಹೋಗಬೇಕು, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಫೈನಲ್ ಆಗಬೇಕು ಅನ್ನುವುದು ಈಗ ರೈತರ ಬೇಡಿಕೆ.
ಕಾದ್ ನೋಡೋಣ, ಮುಖ್ಯಮಂತ್ರಿಗಳು ಮಂತ್ರಿಗಳು ಪ್ರತಿಕ್ರಿಯಿಸ್ತಾರ ಈ ಹೋರಾಟಕ್ಕೆ? ಏನು ಕಡಿಮೆ ಪ್ರಮಾಣದಲ್ಲೆಲ್ಲ ರೈತರು ಸೇರಿರೋದು, ಅದರ ಎಫೆಕ್ಟ್ ಏನಾಗಬಹುದು ಮುಂದಿನ ದಿನಗಳಲ್ಲಿ? ರಾಜಕೀಯ ಮಾಡ್ತಿರೋರಿಗೆ ಪಾಠ ಕಲಿಸೋಕು ರೈತರಿಗೆ ಗೊತ್ತು, ಕಡಿಮೆ ಪ್ರಮಾಣದಲ್ಲಿ ಜನ ಅಲ್ಲಿ ಸೇರಿಲ್ಲ, ತಕ್ಕ ಶಾಸ್ತಿ ಮಾಡ್ತೀವಿ ಅಂತಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.